ಹಲೋ ಸರ್. ಸರ್, ಇವಾಗ ನಾವ್ ಇವಾಗ ಮಾಡ್ತಾ ಇರೋದಿಲ್ಲಿ ಪ್ಲಾಂಟ್ ಟಿಶ್ಯೂ ಕಲ್ಚರ್, ಸಸ್ಯ ಅಂಗಾಂಶ ಕೃಷಿ ಅಂತ ಹೇಳ್ತಾರೆ.
ಮೇಡಮ್, ಏನಿದು? ಓಕೆ
ಒಂದು ಏನಾದ್ರು ಟಿಶ್ಯೂ ತಗೊಂಡು ಹೇಗೆ ಮಾಡ್ತೀರಿ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ಫಸ್ಟ್ ನೀವಿಲ್ಲಿ ನೋಡ್ಬೋದು, ಇದೆಲ್ಲಾನು ಎಂ ಎಸ್ ಮೀಡಿಯಾ ಅಂತ, ಮುರಾಶಿಗೆ ಅಂಡ್ ಸ್ಕೂಪ್ ಮೀಡಿಯಾ ಅಂತ ಹೇಳ್ತಾರೆ.
okay
ಇದು ಮಲ್ಟಿಪ್ಲಿಕೇಶನ್ ಮೀಡಿಯಾ. ಇಲ್ಲಿ ನಾವು ಎಕ್ಸ್ಟ್ರಾ ಆಮ್ಲ ಎಕ್ಸ್ಟ್ರಾಕ್ಟ್ ಆಡ್ ಮಾಡಿದ್ರಿ. ಇದು ಕೂಡ ಮಲ್ಟಿಪ್ಲಿಕೇಶನ್ ಮೀಡಿಯಾ. ಆಮ್ಲ extract ಅಂದ್ರೆ ಆಂಟಿಫಿನಾಲಿಕ್ ಏಜೆಂಟ್ಸ್ ಇರುತ್ತೆ, ಆಸ್ಕಾರ್ಬಿಕ್ ಆಸಿಡ್, ಸಿಟ್ರಿಕ್ ಆಸಿಡ್ ಎಲ್ಲಾನು.
okay okay
next ಇದು ರೂಟಿಂಗ್ ಮೀಡಿಯಾ ಅಂತ.
ಓಕೆ
ಈ ರೂಟಿಂಗ್ ಮೀಡಿಯಾ ಅಲ್ಲಿಗೂ ಮಲ್ಟಿ ಮೀಡಿಯಾಗೂ ಡಿಫ್ರೆನ್ಸ್ ಏನಂದ್ರೆ ಹಾರ್ಮೋನ್ಸ್ ಅಂದ್ರೆ ಗ್ರೋತ್ ರೆಗ್ಯುಲೇಟರ್ಸ್ ಆಡ್ ಮಾಡಿರ್ತೀರಿ.
ಓಕೆ
ಮಲ್ಟಿಪ್ಲಿಕೇಶನ್ ಮೀಡಿಯಾಗೆ ಸೈಟೋಕೈನಿನ್ಸ್ ಆಡ್ ಮಾಡಿರ್ತೀರಿ, ರೂಟಿಂಗ್ ಮೀಡಿಯಾಗೆ ಆಕ್ಸಿನ್ಸ್ ಆಡ್ ಮಾಡಿರ್ತೀರಿ.
ಹಾಂ
ಈ stage wise ಹೇಗೆ ಟಿಶ್ಯೂ ಕಲ್ಚರ್ ಬನಾನಾ ಮಾಡ್ತೀರಿ ಅಂತ ನೆಕ್ಸ್ಟ್ ಇಲ್ಲಿ ನೀವು ನೋಡ್ಬೋದು.
okay ಓಕೆ
ಇಲ್ಲಿ ನೋಡಿ, ಇದು banana first stage of plant tissue culture initiation ಆಗಿರೋ ಬಾಟಲ್.
ಓಕೆ
ಒಂದು ಒಂದ್ ಅಡಿಯಿಂದ ಮೂರ್ ಅಡಿ ಅಂದ್ರೆ ಒನ್ ಟು ತ್ರೀ ಫೀಟ್ ಇರೋ ಕಂದನ್ನ ತಗೊಳ್ತೀರಿ. ಅದ್ರಲ್ಲಿ ಮಿಡಲ್ ಪಾರ್ಟ್ ತಗೊಳ್ಳೋದು, but it should be having both root part ಕೆಳಗಿದೆ, shoot part ಮೇಲೆ ಇದೆ.
okay
ಸೊ ಇದು ಒಂದ್ ಗಿಡ ಇವಾಗ ಬೆಳೆದಿದೆ, ಇಲ್ಲಿ ನೋಡ್ಬೋದು ಇವಾಗ ಇಲ್ಲಿ ಬೆಳೆದಿರೋದು.
ಓಕೆ ಓಕೆ ಹಾಂ, ಬೆಳೆದಿದೆ.
ಹಾ, ಬಟ್ ಇಲ್ಲಿ ನೀವು ಫಂಗಸ್ ಕೂಡ ನೋಡ್ಬೋದು. ಇಲ್ಲಿ ಹೊರಗಡೆ ಇಟ್ಟಿರೋದ್ರಿಂದ ಫಂಗಲ್ ಗ್ರೋತ್ ಆಗಿದೆ.
ಹಾಂ,
ಬಟ್ ಈ ತರ ಎಲ್ಲ ಫಂಗಲ್ ಗ್ರೋತ್ ಲ್ಯಾಬೊರೇಟರಿ ಅಲ್ಲಿ ಆಗಲ್ಲ. ಇದು ಹೊರಗಡೆ ಈ ತರ ಇಡೋದ್ರಿಂದ ನಮ್ ಫಂಗಲ್ ಗ್ರೋತ್ ಆಗುತ್ತೆ.
ಅಂದ್ರೆ ಫಂಗಲ್ ಗ್ರೋತ್ ಆದ್ರೆ ಗಿಡ ಸತ್ತೋಗುತ್ತಲ್ಲ.
ಸೊ ಇದೇನೇನು ಆದ್ರೆ ಇದು ಫರ್ದರ್ ಪ್ರೊಸೀಜರ್ ಏನು ಮಾಡಕ್ಕಾಗಲ್ಲ, ಡಿಸ್ಕಾರ್ಡ್ ಮಾಡ್ಬೇಕಾಗತ್ತೆ. ನೆಕ್ಸ್ಟ್ ಇದು ಬೆಳೆದ್ಮೇಲೆ ಈ ತರ ಅರ್ಧ ಅರ್ಧಕ್ಕೆ ಕಟ್ ಮಾಡಿರ್ತೀರಿ, ಕರೆಕ್ಟ್ ಆಗಿ ವರ್ಟಿಕಲ್ ಕಟ್ ಮಾಡಿ ಹಾರಿಸಾಂಟಲ್ ಆಗಿ ಪ್ಲೇಸ್ ಮಾಡಿರೋದು.
ಓಕೆ
ಸೊ ಇವಾಗ ನಿಮ್ಗೆ ಇಲ್ಲಿ ನೋಡ್ಬೋದು ಫೋರ್ ಫೈವ್ ಶೂಟ್ಸ್ ಬಂದಿದೆ. ಸೊ ಒಂದ್ ಗಿಡ ನೀವು ಸ್ಟಾರ್ಟಿಂಗ್ ಅಲ್ಲಿ ನೋಡಿದ್ದು ಒಂದ್ ಗಿಡ.
ಹಾಂ,
ಸೊ ಈ ಒಂದ್ ಗಿಡ ಇಂದ ಎಷ್ಟ್ ಗಿಡ ಬಂದಿದೆ ಅಂತ ನೀವು ನೋಡ್ಬೋದು ಇವಾಗ.
ಓಕೆ, ಒಂದು ನಾಲ್ಕು ಬಂದು.
ಹಾ, ಲೈಕ್ ಸಮ್ ಟೆನ್ ಪ್ಲಾಂಟ್ಸ್ ಬಂದಿದೆ ನಿಮ್ಗೆ.
ಹಾಂ,
ಇದೇ ರೀತಿ ಸೆವೆನ್ ಟೈಮ್ಸ್ ಸಬ್ ಕಲ್ಚರ್ ಮಾಡ್ತೀರಿ, seven cycles of sub culture ಅಂತ.
ಓಕೆ
ಆಗ ನಿಮ್ಗೆ ಈ ಫಿಫ್ತ್ ಸಬ್ ಕಲ್ಚರ್ ಇದು. ಈಗ ಇಲ್ಲಿ ಒಂದ್ around some fifteen twenty plants ಆತರ ನೋಡ್ಬೋದು.
ಓಕೆ
ಸೊ ಈಗ ಒಂದ್ ಬಾಟಲ್ ಇತ್ತು, ಒಂದರಿಂದ ಎರಡ್ ಬಾಟ್ಲ್ ಆಯ್ತು, ಎರಡ್ ಬಾಟ್ಲ್ ಇಂದ ನಾಲ್ಕು, ನಾಲ್ಕರಿಂದ ಎಂಟು, ಈ ತರ ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ.
ಹಾಂ, ಸೊ ಮಲ್ಟಿಪ್ಲಿಕೇಶನ್ ಥರ.
ಸೊ ಒಂದ್ ಸಕ್ಕರಿಂದ ಮಿನಿಮಮ್ ಫಿಫ್ಟಿ ಇಂದ ಫೋರ್ ಹಂಡ್ರೆಡ್ ವರ್ಗೂ ನೀವು ಮಾಡ್ಬೋದು ಅದನ್ನ ಅಂತ ಹೇಳೋದು.
ಓಕೆ,
ಸೊ ರೂಟಿಂಗ್ ಮೀಡಿಯಾ ಅಂತ ಹೇಳಿದ್ನಲ್ಲ, ಇಲ್ಲಿ ಸಿಂಗಲ್ ಸಿಂಗಲ್ ಪ್ಲಾಂಟ್ಸ್ ರೂಟಿಂಗ್ ಹಾಕಿದ್ರಿ. ಕೆಳಗಡೆ ರೂಟ್ಸ್ ನೋಡ್ಬೋದು ನೀವು.
ಯಾ,
ಇದು ಮೀಡಿಯಾ ಬ್ಲಾಕ್ ಕಲರ್ ಇದೆ, ಯಾಕಂದ್ರೆ ನಾವು ಆರ್ಟಿಫಿಷಿಯಲ್ ಕಂಡೀಷನ್ ಮೈಂಟೈನ್ ಮಾಡ್ತಾ ಇರೋದು ಮೀಡಿಯಾಗೆ.
ಹ್ಞೂ, Okay
Usually sunlight doesn't penetrate deep inside the soil ಅಂತ ಹೇಳ್ತಾರೆ. ಸೊ ಇವಾಗ ಬ್ಲಾಕ್ ಇರೋದು ಚಾರ್ಕೋಲ್ ಆಡ್ ಮಾಡಿರೋದು, ಅದರಿಂದ ನಿಮ್ಗೆ ಇಲ್ಲಿ ಡಾರ್ಕ್ ಕಂಡೀಷನ್ ನಾವು ಮೇಂಟೈನ್ ಮಾಡ್ತಾ ಇರೋದು ಇಲ್ಲಿ.
ಓಕೆ ಓಕೆ
ಸೊ ಇಲ್ಲಿ ರೂಟಿಂಗ್ ಆದ್ಮೇಲೆ ನೆಕ್ಸ್ಟ್ ಪ್ಲಾಂಟ್ಸ್ ಏನಿದೆ ಅದೆಲ್ಲಾನು ರೆಡಿ ಆಗಿರುತ್ತೆ.
ಹ್ಞೂ,
That will be given for the farmers.
ಅಂದರೆ
ಇದು ಬಂದು ಏಲಕ್ಕಿ ಬನಾನಾ, ಇಲ್ಲಿ ಇದು ಬಂದು ಜಿ ನೈನ್ ಬಾಳೆ.
ಹ್ಞೂ
ಇದು ಜಿ ನೈನ್ ಬಾಳೆಯಲ್ಲಿ ತುಂಬಾ ರೋಬಸ್ಟ್ ಗ್ರೋತ್ ಇರುತ್ತೆ.
ಅಂದ್ರೆ ಓಕೆ, ಸೊ ಇದು ಬಂದ್ಬಿಟ್ಟು ಫೈನಲ್ ಸ್ಟೇಜ್ ಅಂತ ಹೇಳ್ತೀರಾ?
ಏಲಕ್ಕಿಗೆ ಕಂಪೇರ್ ಮಾಡಿದ್ರೆ ಹಾ ಫೈನಲ್ ಸ್ಟೇಜ್ ಇದು ಏಲಕ್ಕಿ, ಇದು ಜಿ ನೈನ್ ಬನಾನಾ.
ಓಕೆ.
ಇದರಲ್ಲಿ ಗ್ರೋತ್ ತುಂಬಾ ನಿಮ್ಗೆ ತುಂಬಾ ಇರುತ್ತೆ ನೋಡಿ. ಅಡ್ವೆಂಟಿಷಿಯಲ್ ಶೂಟ್ಸ್ ಏಲಕ್ಕಿಗೆ ಕಂಪೇರ್ ಮಾಡಿದ್ರೆ ಮಲ್ಟಿಪ್ಲಿಕೇಶನ್ ಜಾಸ್ತಿ ಇರುತ್ತೆ.
ಓಕೆ.
ಪಚ್ಚಬಾಳೆಯಿಂದ ನಿಮ್ಗೆ ಒಂದು ಐನೂರು ಗಿಡ ಕೂಡ ಸಿಗ್ಬೋದು, ಬಟ್ ಏಲಕ್ಕಿಯಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ.
ಸೊ ಓಕೆ, ಇದು
ಅದಕ್ಕೋಸ್ಕರ ಪಚ್ಚಬಾಳೆ ಟೆನ್ ರುಪೀಸ್ ಒಂದ್ ಗಿಡಕ್ಕೆ, ಏಲಕ್ಕಿ ಬಾಳೆ ಬಂದು twenty five, depending on the production cost ಅದು.
ಓಕೆ, ಯೂಶಲಿ ಇದು ಬಂದ್ಬಿಟ್ಟು ಹ್ಮ್
ಸೊ ಈ ಸ್ಟೇಜ್ ಇಂದ ಗಿಡ ಆಗಿ ನೆಕ್ಸ್ಟ್ ಹೊರಗಡೆ ಹೋಗೋದಕ್ಕೆ ಯೂಶಲಿ ಟೆನ್ ಮಂತ್ಸ್ ಬೇಕಾಗುತ್ತೆ.
ಓಕೆ, ಸೊ ಪಚ್ಚಬಾಳೆ ಬಂದ್ಬಿಟ್ಟು ಜಾಸ್ತಿ ಗ್ರೋತ್ ಆಗುತ್ತೆ.
ಹಾ, ಅದು ಮಲ್ಟಿಪ್ಲಿಕೇಶನ್ ರೇಷಿಯೋ ಜಾಸ್ತಿ ಇದೆ.
ಓಕೆ.
ಬಟ್ ಏಲಕ್ಕಿ ಬಾಳೆ ಮಲ್ಟಿಪ್ಲಿಕೇಶನ್ ರೇಷಿಯೋ ಕಡಿಮೆ ಇದೆ.
ಓಕೆ.
ಅದಕ್ಕೋಸ್ಕರನೇ ಏಲಕ್ಕಿ ಬಾಳೆ ಪ್ರೈಸ್ ಟ್ವೆಂಟಿ ಫೈವ್ ಇದೆ. ಮತ್ತೆ ಪಚ್ಚಬಾಳೆ ಅಂದ್ರೆ ನಿಮ್ಗೆ ಟೆನ್ ರುಪೀಸ್ ಸಿಗುತ್ತೆ.
ಓಕೆ.
ಅಲ್ಲಿ ಲ್ಯಾಬೊರೇಟರಿ ಕಂಡೀಷನ್ಸ್
ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು ವೀಕ್ಷಕರೇ, ಏಲಕ್ಕಿ ಬಾಳೆ ಮತ್ತೆ ಪಚ್ಚಬಾಳೆ. ಸೊ ಇದು ಬಂದ್ಬಿಟ್ಟು ಏಲಕ್ಕಿ ಬಾಳೆ ಬಂದ್ಬಿಟ್ಟು twenty five rupees.
twenty five rupees, ಪಚ್ಚಬಾಳೆ ಬಂದು ಹತ್ತು ರೂಪಾಯಿ.
Okay madam, contact number ಏನಾದ್ರು ಇದೆಯಾ ಇದು?
ಕಾಂಟ್ಯಾಕ್ಟ್ ನಂಬರ್ ಇಲ್ಲಿ ನೋಡ್ಬೋದು ಸರ್, ಆಲ್ರೆಡಿ ಇದೆ ಇಲ್ಲಿ.
ಹಾ, ಹೇಳಿ ಮೇಡಮ್. ಸೊ ಇವರನ್ನ
ಶಾಂತಲಾ ನನ್ನ ಹೆಸರು.
ಹಾಂ.
ಮೇಲೆ ನಂಬರ್ ಇದೆ nine eight four five zero nine one six one four.
So in case ಏನಾದ್ರು TISSUE CULTURE BANANA plants ಬೇಕು ಅಂದ್ರೆ?
Plants ಬೇಕು ಅಂದ್ರೆ ಮುಂಚೆನೆ ಬುಕ್ ಮಾಡ್ಬೇಕು ಸರ್. ತ್ರೀ ಫೋರ್ ಮಂತ್ಸ್ ಮುಂಚೆನೆ ಬುಕಿಂಗ್ ಇರುತ್ತೆ. ಸೊ ಇಲ್ಲಿ ಬಂದು ಬುಕ್ ಮಾಡ್ಬೇಕು.
ಓಕೆ.
ಆಲ್ರೆಡಿ ನಮಗೆ ಬುಕಿಂಗ್ಸ್ ಇದೆ. ಈಗ ಪ್ಲಾಂಟ್ಸ್ ಏನಾದ್ರು ಬೇಕಾದ್ರೆ ಮುಂಚೆನೆ ಬಂದು ಬುಕ್ ಮಾಡ್ಬೇಕು.